ಪ್ರತಿಷ್ಠಿತ ಇತಿಹಾಸ ಪ್ರಸಿದ್ಧ ಶ್ರೀ ಹಿಮವದ್ ವೇಣುಗೋಪಾಲಸ್ವಾಮಿ ಬೆಟ್ಟದ ದೇಗುಲ ಆವರಣದ ಬಳಿ ಎಂದಿನಂತೆ ಆಗಮಿಸಿದ ಒಂಟಿ ಆನೆ ವಾಪಸ್ ಕಾಡಿನೊಳಗೆ ಹೋಗಲು ನಿರಾಕರಿಸಿ ದೇಗುಲದ ಬಳಿಯೇ ಅಡ್ಡಾಡಿದ ಘಟನೆ ನಡೆದಿದೆ. ಶ್ರೀ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟಕ್ಕೆ ಪ್ರತಿನಿತ್ಯ ಆಗಮಿಸುವ ಒಂಟಿ ಆನೆ ಮಾಮೂಲಿಯಂತೆ ದೇವಸ್ಥಾನದ ಸುತ್ತ ಪ್ರದಕ್ಷಿಣೆ ಹಾಕಿ ವಾಪಸ್ ಕಾಡಿಗೆ ತೆರಳದೆ ದೇಗುಲದ ಸಮೀಪವೇ ಅಡ್ಡಾಡಿದೆ. ಎಂದಿನಂತೆ ದೇಗುಲಕ್ಕೆ ಬರುವ ಈ ಆನೆ ಇದುವರೆಗೂ ಯಾರೊಬ್ಬರಿಗೂ ತೊಂದರೆಯನ್ನು ನೀಡಿಲ್ಲ. ಈ ದೇವಸ್ಥಾನದ ಮುಂಭಾಗದಲ್ಲಿ ನಿಂತು ನಮಸ್ಕರಿಸಿ ಕಾಡಿನೊಳಗೆ ವಾಪಸ್ ತೆರಳುತ್ತಿದ್ದ ಗಜರಾಜ ಏಕೋ ನಿನ್ನೆ ವಾಪಸ್ ಹೋಗಲು ಹಿಂದೇಟು ಹಾಕಿದ್ದಾನೆ. ಆದರೆ ಅರಣ್ಯ ಇಲಾಖೆ ಸಿಬ್ಬಂದಿ ಕಷ್ಟಪಟ್ಟು ಒಂಟಿಯಾನೆಯನ್ನ ಕಾಡಿನೊಳಗೆ ವಾಪಸ್ ಕಳುಹಿಸುವಲ್ಲಿ ಸಫಲರಾಗಿದ್ದಾರೆ.
ಬರ್ತಾ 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 ಇಲ್ಲಿ ಮುಂದೆ ಬರ್ತಾವನ. ಹೋಗು ಹೋಗು ಹೋಗು. ಅಲ್ಲ ಅಲ್ಲಿ ಅಲ್ಲಿ ಹೋಗ ಹೋಗ ಅಲ್ಲಿ ಹೋಗಿ ಅಲ್ಲ ಅಲ್ಲ ಅಲ್ಲಿ ಕೆಳಗೆ ಕೆಳಗೆ ಹೋಗಿ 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 ಕೆಳಗೆ ಅವ ಅನ್ಕೊಟ್ಟ ಇಲ್ಲ ಅಲ್ಲಿ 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 ಬರ್ತಾನೆ ಬರ್ತಾನೆ ಈಗ. ಹೋಗಿ ಹೋಗಿ ಅಲ್ಲಿ ಇನ್ನೊಂದು ಅಲ್ಲಿ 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 ಹೋಗಿ ಅಲ್ಲಿ ಹೋಗಿ. ಹೋಗ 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 ಹೋಗು. ದಬಾಕಿ ದಬಾಕಿ ಅಲ್ಲಿ ಸುರಿ ಸುರಿ. ಹೋಗ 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 ಅಲ್ಲಿ ಹೋಗ ನಮ್ಮಪ್ಪ ಹೋಗ ಅಲ್ಲಿಗೆ
ಒಂದ್ ಸ್ವಲ್ಪ ಅನ್ನಾದ್ರು ಹಾಕ್ಬಿಡೋದ ಸರ್ ಪಾಪ ಅದಕ್ಕೆ.
ಹೋಗು. ನೋಡ ಯಾವ ಬಿಂಗೆ ತಂದಿರ್ತ ನೋಡ್ರಿ. ಏಯ್ ಕಣ್ರಿ ಅಲ್ಲಿ ಬಿಡಪ್ಪ. ಸುರ್ರಿ ಅಲ್ಲಿ ಅಲ್ಲಿ ಸುರ್ರಿ. ಏ ಮುಡಿಗಲ್ಲಿ. ಅಯ್ಯಪ್ಪ, ಯಾವ ಮುಂಡೆ ತಾವ್ ತಂದು ಇಲ್ಲಿ ಬಿಂಗೆ ಇದಾವಲ್ಲ ಲೋಪರ್ಗಳು.
ಹೆಂಗ್ ಹೆಂಗ್ ಬಿಸಾಕ ನೋಡ್ರಿ.
ಸ್ವಲ್ಪ ಮದ ಏನೋ ಬಂದಿದೆ ಅನ್ಸುತ್ತಲ್ಲ ಸರ್? ಹಾ, ಒದ್ದೆ ಆಗಿದೆಯಲ್ಲ ಇಲ್ಲಿ.
ಅದೇ ಅದೇ ಮಗ ಬಂದ.
ಅಂದ್ರೆ ಅಷ್ಟು ಇನ್ನೂ ಸ್ಟಾರ್ಟ್ ಆಗಿದೆ, ಇನ್ನೂ ಜಾಸ್ತಿ ಬರ್ಬೇಕು, ಇಷ್ಟು ಒದ್ದೆ ಆಗೋಗ್ಬಿಡತ್ತೆ.
ಇಲ್ಲಿ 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 ಆಗಿಲ್ಲ.
ಹಾ, ಇನ್ನ ಜಾಸ್ತಿ ಮದ ಆದ್ರೆ ಡೇಂಜರು.
ಏನೊಂಚೂರು ಅನ್ನ ಹಾಕ್ಸ್ಕೊಂಡ್ ನನ್ ಕರ್ಕೊ ಹೋಯ್ತೀನಿ ಅವನ್ನ. ಹೋಗ ಹೋಗ, ನಿನ್ ದಾರಿ ನೋಡು ಹೋಗ. ಆಗಲ್ಲ ಕಣ ಹೋಗ ನಿನ್ನ ಅದಕ್ಕೆ. ಏ ಗೋಪಾಲಪ್ಪ, ದಾರಿ ಬಿಡು ಗೋಪಾಲಪ್ಪ. ಓ ದಾರಿ ಬಿಡಿಯಲ್ಲ ಅವ್ರನ್ನ. ಹಾ ಚೂರು ಅನ್ನ ಸಾಂಬಾರು ಹಾಕ್ಸ್ಕೊಂಡು ಹೋಗ್ತೀನಿ ಬೇಕಾರೆ.